ಆನೆ ಮೇಲ್ ಬರೋರೆಲ್ಲ ರಾಜ್ಕುಮಾರ್ ಆಗಕ್ಕಾಗಲ್ಲ,
ಎಡಗೈ ಎತ್ತಿದವರೆಲ್ಲ ವಿಷ್ಣುವರ್ಧನ್ ಆಗಲ್ಲ,
ವಿಲನ್ ತರ ಪೋಸ್ ಕೊಡೋರು ವಜ್ರಮುನಿ ಆಗಕ್ಕಾಗಲ್ಲ.
ಮಾತಂದ್ರ ಒಂದು ಗತ್ತಿರ್ಬೇಕ,
ಅದಕ್ಕೊಂದು ಗಮ್ಮತ್ತಿರ್ಬೇಕ.
ಕೆಲಸದಲ್ಲಿ ನಿಯತ್ತಿರ್ಬೇಕ.
ನಾ ಹಾಕೋ ಹವಾ ಕೇಳ್ಕೊಂಡು ಸೈಡಲ್ಲಿ ನಿಂತ್ಕೊಂಡು ವಿಸಿಲ್ ಹೊಡಿಬೇಕು.
ಹವಾ ಕೇಳಿಸ್ಕೊಂಡ್ರ ಸೈಲೆಂಟ್ ಆಗಿ ಸೈಡಲ್ಲಿ ನಿಂತ್ಕೊಂಡು ವಿಸಿಲ್ ಹೊಡಿಬೇಕ.
ಮರಿಯಾ, ಲೇ ಮರಿಯಾ,
ಅಪ್ಪಣೆ ದಣಿ, ಹೇಳಿ ದಣಿ.
ಶ್ರೀಗಂಧ ತುಂಡ ಲೋಡ್ ಕಳಿಸಿ ಬಟ್ಟೆ ಇಳಿಸಿ ಕಂಟ್ರಿ ಸಾರೆ ಪ್ರತಿಯೊಳಗೆ ಸಪ್ಲೈ ಮಾಡಿದ್ರಿ ಅಂದ್ರೆ
ಗಂಧದ ಲೋಡ್ ಕಳಿಸಿದ್ದಾಯ್ತು ದಣಿ. ಇನ್ನೇನು ಕಂಟ್ರಿ ಸಾರಾಯಿ ಬಟ್ಟಿ ಇಳಿಸುವಷ್ಟರಲ್ಲಿ ಆ ಅಬಕಾರಿ ಖಾತೆ ಮ್ಯಾನೇಜರ್ ಬಂದು ಎಲ್ಲಾ ಮಾಲ್ಗಳನ್ನ ರೈಡ್ ಮಾಡಿ ಉಳಿಸಿ ಹೋದ್ರ ದಣಿ.
ಏನು? ಅಬಕಾರಿ ಖಾತೆಯ ಮ್ಯಾನೇಜರ್ ರವಿಶಂಕರ್ ನನ್ನ ಮಾಲಿಗೆ ರೆಡಿ ಮಾಡಿಸಿದನೆ. ಲೇ ಹಲ್ಕ ಅಂದ್ರೆ ಮಕ್ಕಳ್ರ, ಅವನು ನಮ್ಮ ಪಟ್ಟಿ ಸಮೀಪ ಬಂದಾಗ ಅವನನ್ನು ಹಿಡಿದು ಕಟ್ಟಿ ಹಾಕಲಿಕ್ಕೆ ನಿಮಗೆ ಏನಾಗಿತ್ತು ದಾಡಿ?
ಕಟ್ಟಿ ಹಾಕಬೇಕೆನ್ನುವಷ್ಟರಲ್ಲಿ ಹಿಡಿದು ಹೊಡೆದು ಬಡಿದು ನಮ್ಮನ್ನು ಹೆದರಿಸಿ ಹೋದರು ದಣಿ.
ಓಡಿ ಹೋದ್ರಿ ಎನ್ನಲಿಕ್ಕೆ ನಾಚಿಕೆ ಆಗುತ್ತಿಲ್ಲವೇ ನಿಮಗೆ? ಯಕಚಿತ್ ಒಬ್ಬ ರವಿಶಂಕರ ಈ ಗೌಡನಿಗೆ ಎದುರಾಗಿ ನಿಂತನೆಂದರೆ ನನಗೆ ಅವಮಾನ. ಕಾಳ
ದಣಿ
ಹೋಗಲೇ, ಕನ್ನಡದ ಗಡಿನಾಡಿನಲ್ಲಿ ಗಂಡುಗಲೆನಿಸಿಕೊಂಡಿರುವ ಈ ಪುಂಡ ರುದ್ರೇಗೌಡನ ಕಂಟ್ರಿ ಮಾಲಿಗೆ ಕೈ ಹಾಕಿದ ಆ ಬಂಡ ರವಿಶಂಕರನನ್ನ ನಾಯಿಯ ತರ ದರ ದರನೆ ಎಳೆದು ತಂದು ನನ್ನ ಕಣ್ಣ ಮುಂದೆ ಕಚ ಕಚನೆ ಕಡಿದು ಕಂಟ್ರಿ ಒಲೆಯ ಬಾಯಿಗೆ ಹಾಕಿ ಸುಟ್ಟು ಬಿಡು.
ಹೌದು ದಣಿ, 20 ಹಳ್ಳಿಯ ಒಡೆಯನಿಗೆ ಕಡು ವೈರಿಯಾಗಿ ನಿಂತಿರುವ ಆ ಬಂಡ ಶಿವಶಂಕರನಷ್ಟೇ ಏಕೆ, ಅವನ ಹೆಂಡತಿ ಮಕ್ಕಳ ರುಂಡ ಕಡೆದು ಅವರ ಮನೆ ಬಾಗಿಲಿಗೆ ಕಟ್ಟಿ ಹಾಕಿ ಆ ಪುಡಾರಿ ನನ್ನ ಮಗ ರವಿಶಂಕರನನ್ನು ಒದ್ದು ಎಳೆದು ತಂದು ನಿಮ್ಮ ಆಜ್ಞೆಯಂತೆ ಕಡಿದು ಸುಡದಿದ್ದರೆ ನನಗೆ ಕೊಡ್ಲಿ ಕರಿಕಾಳ ಅಂತ ಕರಿಬೇಡಿ ಗಡ್ರೆ. ರಾಮನ ಕೈಲಿರುವುದು ಗದೆ ಇರುತ್ತೆ, ರಾಮನ ಕೈಲಿ ಬಿಲ್ಲಿರುತ್ತೆ, ಆದ್ರೆ ಈ ಕಾಳನ ಕೈಯಲ್ಲಿ ಕೊಡ್ಲಿ ಇರುತ್ತೆ. ನಾನಿನ್ನು ಹೋಗಿ ಬರ್ತೀನಿ ಗೌಡ್ರೆ.
ಕರಿಯಾ ಲೇ ಮರಿಯಾ,
ಹೇಳಿದಣಿ.
ಹೇಳಿ ದಣಿ.
ಹೋಗ್ರಲೇ, ಆ ಬಿಡಾಡಿ ನಮಗ ರವಿಶಂಕರ್ನ ಗಾಡಿ ಕಂಟ್ರೋಲ್ ಹೇರಿಕೊಂಡು ಇಲ್ಲೇ ಬರುತ್ತಿದೆ. ಬೇಗನೆ ಹೋಗಿ ಆ ಗಾಡಿ ಹಿಡಿದು ನಿಲ್ಲಿಸಿ ಅದರೊಳಗಿದ್ದ ಮಾಲನ್ನು ನನ್ನ ಮನೆಗೆ ಸಪ್ಲೈ ಮಾಡ್ರಿ. ಬಡ್ಡಿ ಮಗ ಡ್ರೈವರ್ ಅಂದ್ರೆ ನಿಮ್ಗೆ ಗಡ್ಡಿ ಮಾಡಿದ ಅಂದ್ರ ಅದೇ ಗಾಡಿಗೆ ಅವನ ಕೈ ಕಾಲು ಮುರಿದು ಎತ್ತಿ ಹಾಕಿ ಗಾಡಿ ಸಮೇತ ಬೆಂಕಿ ಹಚ್ಚಿ ಸುಟ್ಟು ಬಂದು ಬಿಡ್ಲೇ.
ಆಯ್ತು ದಣಿ.
ನಿಮ್ಮ ಅಪ್ಪಣೆ ಅಂತೆ ಆಗ್ಲಿ ದಣಿ.
ಲೇ ಬೆಪ್ಪ ನನ್ನ ಮಕ್ಕಳ್ರ, ಅಪ್ಪಣೆ ಎಂದು ಕಪ್ಪೆ ತರ ತಿಪ್ಪೆ ದಂಡೆಯಲ್ಲಿ ಕೂತು ಹೊತ್ತುಕಾದ್ರ ಮೊದಲು ನಿಮ್ಮನ್ನು ಗುಂಡಿಟ್ಟು ಕೊಲ್ಲಬೇಕಾದಿತ್ತು, ಎಚ್ಚರ.
ಆಯ್ತು ದಣಿ.
ಕರ್ನಾಟಕ ಹಾವೇರಿ ರಾಕ್ ಸ್ಟಾರ್ का ಹಾವೇರಿ में ರಾಣೆಬೆನ್ನೂರು ರಾಜ का hireanaji Sardar Sahukar का ಈ ಸ್ಟೇಜ್ ಸಿಸ್ಟರ್ ಆಫ್ ಮೂಡರ್ ಮತ್ತು ಬೆಂಕಿ ಲತಾ का
ಅವ್ವ ಸತ್ರೆ ಸ್ವಾತಂತ್ರ್ಯೋತ್ಸವ
ಗೆದ್ರ ಗಣರಾಜ್ಯೋತ್ಸವ ಯುದ್ಧ ಶುರು ಮಾಡೋದು.
ಶುರು ಮಾಡೋಣ.
ಮಿಡಿನಾಗರದ ಹೆಡೆತೂದು ಬದುಕಬೇಕೆಂದಿರುವ ಅಬಕಾರಿ ಖಾತೆಯ ಮ್ಯಾನೇಜರ್ ರವಿಶಂಕರ್ ಕಡುವೈರಿ ಗೌಡನೆಂದು ಎಡ ಬಿಡದ ರೇಡ್ ಹಾಕಿ ನೀನೆಂದು ನನ್ನ ಕಂಟ್ರಿ ಕಾರ್ಯಕ್ಕೆ ಬೆಂಕಿ ಇಟ್ರಿಯಲ್ಲ, ಆ ಸೇಡಿಗಾಗಿ ಇಂದು ಬಂದಿತು ನಿನ್ನ ಜೀವಕ್ಕೆ ಅಂದೆ. ಅದೇ ಸೇಡಿನ ಸಾಗರದೊಂದಿಗೆ ನನ್ನ ಮನೆಯ ಹತ್ತಿರ ಹರಿದು ಬರುತ್ತಿದೆ ನಿನ್ನ ಕಂಟ್ರೋಲ್ ಕಾಯಿನ ಸಂದೆ.
ಇದಕ್ಕಿಂತ ಪೂರ್ವದಲ್ಲಿ ನನಗೆದುರಾಗಿ ನಿಂತಿರುವ ಆ ಶಿವಶಕ್ತಿಯರ ಬಾಳಿಗೆ ಇಡಬೇಕಾಗಿದೆ ಬೆಂಕಿ. ಅಲ್ಲಿಗೆ ಮುಕ್ತಾಯಗೊಳ್ಳುತ್ತದೆ ನನ್ನ ಸೇಡೆಂಬ ಕ್ರಾಂತಿಕಾರಿ ನಾಟಕದ ಮೊದಲನೆಯ ಪ್ರಯೋಗ.